ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಷಣ್ಣವತಿ ಎಂಬಕ್ಷರೇಡ್ಯನು ಷಣ್ಣವತಿ ನಾಮದಲ್ಲಿ ಕರೆಸುತ ತನ್ನವರು ಸದ್ಭಕ್ತಿಯಿಂ ಮಾಡುತಿಹ ಪುಣ್ಯಕರ್ಮವ ಸ್ವೀಕರಿಸಿ ಕಾರುಣ್ಯ ಸಾಗರ ಸಲಹುವನು ಬ್ರಹ್ಮಣ್ಯ ದೇವ ಭವಾಬ್ಧಿಪೋತ ಬಹುಪ್ರಕಾರದಲ್ಲಿ ಅಂತ ಒಂಬತ್ತನೆಯ ಪದ್ಯ, ಪಿತೃಗಣ ಸಂಧಿಯಲ್ಲಿ ಒಂಬತ್ತನೆಯ ಪದ್ಯ. ಷಣ್ಣವತಿ ಎಂಬ ಅಕ್ಷರೇಡ್ಯನು, ಷಣ್ಣವತಿ ನಾಮದಲ್ಲಿ ಭಗವಂತನಿಗೆ ಷಣ್ಣವತಿ ಅಂತ ಹೆಸರು. ಅದನ್ನು ನಾವು ಹಿಂದೆ ನೋಡಿದ್ದೆವು. ತೊಂಬತ್ತಾರು ರೂಪಗಳಿಂದ ಸಾಧ್ಯಕರ್ಮದಲ್ಲಿದ್ದಾನೆ. ಪಿತೃಗಳ ಅಂತರ್ಯಾಮಿಯಾದ ವಸುದೇವತೆಗಳಲ್ಲಿ ಇಪ್ಪತ್ನಾಲ್ಕು ರೂಪಗಳು, ಪಿತಾಮಹರ ಅಂತರ್ಯಾಮಿಗಳಾದ ನಿಯಾಮಕರಾದ ರುದ್ರ ಹನ್ನೊಂದು ಮಂದಿಯಲ್ಲಿ ಮೂವತ್ತ್ಮೂರು ರೂಪಗಳು, ಪ್ರಪಿತಾಮಹರ ಅಂತರ್ಯಾಮಿ ನಿಯಾಮಕ ರೂಪವಾಗಿರತಕ್ಕಂತಹ ಹನ್ನೆರಡು ಜನ ಆದಿತ್ಯರಲ್ಲಿ ಮೂವತ್ತಾರು ರೂಪಗಳು. ತೊಂಬತ್ತ್ಮೂರು ಕರ್ತಾನಲ್ಲಿ ಒಂದು ರೂಪ, ಕರ್ಮದಲ್ಲಿ ಒಂದು ರೂಪ, ಕ್ರಿಯೆಯಲ್ಲಿ ಒಂದು ರೂಪ, ಮೂರು. ಹೀಗೆ ತೊಂಬತ್ತಾರು ರೂಪಗಳಿಂದ ಭಗವಂತ ಶ್ರಾದ್ದದಲ್ಲಿ ಇದ್ದಾನೆ. ಆದ್ದರಿಂದ ಭಗವಂತನಿಗೆ ಷಣ್ಣವತಿ ಅಂತ ಹೆಸರು ಅನ್ನುವುದನ್ನು ನಾವು ಹಿಂದೆ ಚಿಂತನೆಗೆ ತಂದುಕೊಂಡಿದ್ದೇವೆ. ಇಂತಹ ಷಣ್ಣವತಿ ಅಂತ ಹೆಸರುಳ್ಳ ಭಗವಂತ ಷಣ್ಣವತಿ ನಾಮದಲ್ಲಿ, ಷಣ್ಣವತಿ ಎನ್ನುವ ಹೆಸರಿನಿಂದ ಅವನಿದ್ದಾನೆ. ಯಾಕೆ ಗೊತ್ತಾ? ಅದಕ್ಕೆ ಇನ್ನೊಂದು ಕಾರಣ ಉಂಟು. ಭಗವಂತನಿಗೆ ಷಣ್ಣವತಿ ಅಂತ ಯಾಕೆ ಹೆಸರು ಅಂದರೆ, ತೊಂಬತ್ತಾರು ರೂಪಗಳ ಜೊತೆ ತೊಂಬತ್ತಾರು ಶ್ರಾದ್ದಗಳಲ್ಲಿ ಪೂಜೆಗೊಳ್ತಾನವನು. ಒಂದು ವರ್ಷಕ್ಕೆ ನಮಗೆಲ್ಲ ಸಾಂವತ್ಸರಿಕ ಶ್ರಾದ್ದ ಗೊತ್ತು. ಪ್ರತಿ ವರ್ಷ ಆ ತಿಥಿಯಲ್ಲಿ ತಂದೆ ತಾಯಿಗಳನ್ನು ಉದ್ದೇಶಿಸಿ ಸಾಂವತ್ಸರಿಕ ಶ್ರಾದ್ದ ಮಾಡ್ತೇವೆ. ಮತ್ತೆ ಮಾಡ್ತೇವೆ ಆದರೆ ಭಾದ್ರಪದ ಮಾಸದಲ್ಲಿ ಪಕ್ಷಮಾಸ ಅಂತ ಸಮಸ್ತ ಪಿತೃಗಳನ್ನು ಉದ್ದೇಶಿಸಿ ಒಂದು ಶ್ರಾದ್ದವನ್ನು ಮಾಡ್ತೇವೆ. ಈ ಎರಡು ಬಿಟ್ಟರೆ ಮತ್ತೊಂದು ಶ್ರಾದ್ದ ನಮಗೆ ಗೊತ್ತಿಲ್ಲ. ಆದರೆ ಯಥಾರ್ಥವಾಗಿ ವಿಚಾರ ಮಾಡಿದರೆ ಶಾಸ್ತ್ರ ಶ್ರಾದ್ದಕಲ್ಪನೆ ಬಗ್ಗೆ ತಿಳಿಸುವಂತೆ ತೊಂಬತ್ತಾರು ಶ್ರಾದ್ದಗಳಾಗ್ತವೆ. ತೊಂಬತ್ತಾರು ಶ್ರಾದ್ದಗಳಿಂದ ಭಗವಂತ ಪೂಜಿತನಾಗ್ತಾನೆ. ಆದ್ದರಿಂದ ಭಗವಂತನನ್ನು ಷಣ್ಣವತಿ ಅಂತ ಕರೀತಾರೆ. ಷಣ್ಣವತಿ ಅಂದರೆ ತೊಂಬತ್ತಾರು. ಯಾವುದದು ತೊಂಬತ್ತಾರು ಶ್ರಾದ್ದಗಳು?
ಅಂದು ತಿಲತರ್ಪಣವನ್ನಾದರೂ ಕೊಡಬೇಕು. ಸಮಗ್ರ ಶ್ರಾದ್ದಾದಿಗಳನ್ನು ಮಾಡದೇ ಹೋದರೂ ಸಮಸ್ತ ಪಿತೃಗಳನ್ನು ಉದ್ದೇಶಿಸಿ ತಿಲತರ್ಪಣಾದಿಗಳನ್ನಾದರೂ ಕೊಡಬೇಕು. ತಿಳ್ಕೋಬೇಕು ಅದನ್ನು ಯಾವುದು ಅನ್ನೋದನ್ನು. ಶಾಸ್ತ್ರದಲ್ಲಿ ಶ್ರಾದ್ದಕಲ್ಪದಲ್ಲಿ ನಮಗೆ ತಿಳಿಸಿದ್ದಾರೆ. ಯಾವುದದು ತೊಂಬತ್ತಾರು ಶ್ರಾದ್ದಗಳು ಅಂದರೆ, ವರ್ಷದಲ್ಲಿ ನಾಲ್ಕು ಯುಗಾದಿಗಳು ಬರ್ತದೆ. ಕಾರ್ತೀಕ ಶುಕ್ಲ ನವಮಿ ಅದು ಕೃತಯುಗಾದಿ. ಕಾರ್ತೀಕ ಶುಕ್ಲ ನವಮಿ ಅದು ಕೃತಯುಗಾದಿ. ವೈಶಾಖ ಶುಕ್ಲ ತೃತೀಯ ಅಕ್ಷಯ ತೃತೀಯ ಅಂತ ಮಾಡ್ತಾರೆ ನೋಡ್ರಿ. ಆ ಅಕ್ಷಯ ತೃತೀಯ ಅದು ತ್ರೇತಾಯುಗಾದಿ. ಈ ಅಕ್ಷಯ ತೃತೀಯ ಇದು ಸಾಡೆ ತೌನಿ ಮುಹೂರ್ತ ಅಂತ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿಬಿಡ್ತಾರೆ. ಆದರೆ ಶ್ರಾದ್ದಕಲ್ಪ ಹೇಳ್ತಾರೆ ಶ್ರಾದ್ದದ ದಿನ. ಅದರಿಂದ ಸಾಮಾನ್ಯವಾಗಿ ತಿಳಿದವರು ಅಕ್ಷಯ ತೃತೀಯ ಕ ದಿನದಲ್ಲಿ ಯಾವ ಕೆಲಸವನ್ನು ಮಾಡಲ್ಲ, ಅದೇನೋ ಪ್ರಸಿದ್ಧಿ ಆಗಿಬಿಟ್ಟರೆ ಹಾಗೆ ಬಂದದ್ದು. ಆದರೆ ಅಕ್ಷಯ ತೃತೀಯ ಅದು ತ್ರೇತಾಯುಗಾದಿ, ಶ್ರಾದ್ದದ ದಿನ, ತಿಲತರ್ಪಣಾದಿಗಳನ್ನು ಕೊಡಬೇಕು ಅವತ್ತು. ಅದು ಎರಡನೆಯದು. ಮೂರನೆಯದು ಮಾಘ ಶುಕ್ಲ ಪೂರ್ಣಿಮಾ ದ್ವಾಪರ ಯುಗಾದಿ. ಮಾಘ ಪಕ್ಷದ ಶುಕ್ಲ ಪಕ್ಷದ ಹುಣ್ಣಿಮೆ ಅದು ತ್ರೇತ ದ್ವಾಪರ ಯುಗಾದಿ. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಅದು ಕಲಿಯುಗಾದಿ. ಹೀಗೆ ನಾಲ್ಕು ದಿನಗಳಾಯಿತು. ಕೃತಯುಗಾದಿ, ತ್ರೇತಾಯುಗಾದಿ, ದ್ವಾಪರ ಯುಗಾದಿ, ಕಲಿಯುಗಾದಿ, ನಾಲ್ಕು ಯುಗಾದಿಗಳು ಇದು ಶ್ರಾದ್ದದ ದಿನಗಳು. ತೊಂಬತ್ತಾರರಲ್ಲಿ ಇದು ನಾಲ್ಕಾಯಿತು. ಇನ್ನು ಮನ್ವಂತರಗಳು, ಮನ್ವಾದಿಗಳು ಅಂತ ಇರ್ತದೆ. ಹದಿನಾಲ್ಕು ಮನ್ವಂತರಗಳು. ಆ ಮನ್ವಾದಿ ದಿನಗಳಲ್ಲಿ ಈ ಶ್ರಾದ್ದಾದಿಗಳನ್ನು ಮಾಡತಕ್ಕಂಥವರಾಗ ಅದು ಹದಿನಾಲ್ಕು. ಚೈತ್ರ ಶುಕ್ಲ ತೃತೀಯ, ಚೈತ್ರ ಶುಕ್ಲ ಪೂರ್ಣಿಮಾ, ಜ್ಯೇಷ್ಠ ಶುಕ್ಲ ಪೂರ್ಣಿಮಾ, ಆಷಾಢ ಶುಕ್ಲ ದಶಮಿ, ಆಡ ಆಷಾಢ ಶುಕ್ಲ ಪೂರ್ಣಿಮಾ, ಶ್ರಾವಣ ಕೃಷ್ಣ ಅಷ್ಟಮಿ, ಭಾದ್ರಪದ ಶುಕ್ಲ ತೃತೀಯ, ಆಶ್ವೀನ ಶುಕ್ಲ ಅಷ್ಟಮಿ, ಕಾರ್ತೀಕ ಶುಕ್ಲ ದ್ವಾದಶಿ, ಕಾರ್ತೀಕ ಶುಕ್ಲ ಪೂರ್ಣಿಮಾ, ಪುಷ್ಯ ಶುಕ್ಲ ಏಕಾದಶಿ, ಶಾ ಮಾಘ ಶುಕ್ಲ ಸಪ್ತಮಿ, ಫಾಲ್ಗುಣ ಶುಕ್ಲ ಪೂರ್ಣಿಮಾ, ಫಾಲ್ಗುಣ ಕೃಷ್ಣ ಅಮಾವಾಸ್ಯೆ. ಇವು ಹದಿನಾಲ್ಕು ಮನ್ವಾದಿಗಳು, ಮನ್ವಂತರಗಳ ಪ್ರಾರಂಭದ ದಿನಗಳು. ಕಾರಣ ಈ ಹದಿನಾಲ್ಕು ಕೂಡ ಶ್ರಾದ್ದ ದಿನಗಳು. ನಾಲ್ಕು ಯುಗಾದಿ, ಹದಿನಾಲ್ಕು ಮನ್ವಂತರಗಳು, ಹದಿನೆಂಟಾಯಿತು. ಅದೇ ರೀತಿ ಮೇಷಾದಿ ಸಂಕ್ರಮಗಳು ಹನ್ನೆರಡು, ಸಂಕ್ರಮಣಗಳು ಹನ್ನೆರಡು.
ಮೇಷ ಸಂಕ್ರಮಣ, ವೃಷಭ ಸಂಕ್ರಮಣ, ಮಿಥುನ ಸಂಕ್ರಮಣ, ಹೀಗೆ ನಮಗೆಲ್ಲ ಸಂಕ್ರಮಣ ಅಂದರೆ ಕರ್ಕ ಸಂಕ್ರಮಣ, ಮಕರ ಸಂಕ್ರಮಣ ಎರಡು ಪ್ರಸಿದ್ಧಿ. ಕರ್ಕ ಸಂಕ್ರಮಣದಲ್ಲಿ ಉತ್ತರಾಯಣ ಮುಗಿದು ದಕ್ಷಿಣಾಯಣ ಪ್ರಾರಂಭವಾಗ್ತದೆ, ಅದು ಗೊತ್ತು. ಮಕರ ಸಂಕ್ರಮಣದಲ್ಲಿ ದಕ್ಷಿಣಾಯಣ ಹೋಗಿ ಉತ್ತರಾಯಣ ಪ್ರಾರಂಭವಾಗ್ತದೆ. ಹಾಗಾಗಿ ಕರ್ಕ ಸಂಕ್ರಮಣ ಮತ್ತು ಮಕರ ಸಂಕ್ರಮಣ ಎರಡು ಪ್ರಸಿದ್ಧಿ. ಅದರಲ್ಲಿಯೂ ಮಕರ ಸಂಕ್ರಮಣ ಹೆಚ್ಚು ಪ್ರಸಿದ್ಧಿ, ಕರ್ಕ ಸಂಕ್ರಮಣ ಬಹಳ ಕಡಿಮೆ. ಆದರೂ ಎರಡು ತಿಳುವಳಿಕೆ ಅದೇ. ಅದೇ ರೀತಿ ಪ್ರತಿ ತಿಂಗಳು ಸೂರ್ಯ ಒಂದು ರಾಶಿಯಿಂದ ಒಂದು ರಾಶಿಗೆ ಹೋದರೆ ಒಂದು ಸಂಕ್ರಮಣ. ಸಂಕ್ರಮಣ ಅಂದರೆ ರಾಶಿಯಿಂದ ರಾಶಿಗೆ ಚಲಿಸುವುದು. ಹಾಗೆ ಸೂರ್ಯ ಮೇಷರಾಶಿಯನ್ನು ದಾಟಿ ವೃಷಭ ರಾಶಿಗೆ ಬಂದರೆ ಅಲ್ಲಿ ವೃಷಭ ಸಂಕ್ರಮಣ. ಹೀಗೆ ಪ್ರತಿ ತಿಂಗಳು ಆಗ್ತದೆ. ಹನ್ನೆರಡು ತಿಂಗಳಿಗೆ ಸೌರ ಮಾಸದಲ್ಲಿ ಹನ್ನೆರಡು ಮಾಸಗಳಿಗೆ ಹನ್ನೆರಡು ಸಂಕ್ರಮಣಗಳಾಗ್ತದೆ. ಆ ಹನ್ನೆರಡು ಸಂಕ್ರಮಣಗಳು ಕೂಡ ಶ್ರಾದ್ದ ತಿಥಿಗಳು. ಹಾಗಾಗಿ ಹದಿನೆಂಟು ಹನ್ನೆರಡು ಮೂವತ್ತಾಯಿತು. ಮಹಾಲಯದ ಹದಿನೈದು ದಿನಗಳು. ಮಹಾಲಯದಲ್ಲಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಹದಿನೈದು ದಿನಗಳು ಅದು ಶ್ರಾದ್ದ ತಿಥಿಗಳು. ಹಾಗೆ ಹದಿನೈದಾಯಿತು. ಇನ್ನು ಹನ್ನೆರಡು ಅಮಾವಾಸ್ಯೆಗಳು. ಅಮಾವಾಸ್ಯ ಶ್ರಾದ್ದದ ದಿನ ತಿಲತರ್ಪಣಾದಿಗಳನ್ನು ಕೊಡಬೇಕು. ಆದ್ದರಿಂದ ಅಮಾವಾಸ್ಯ ಹನ್ನೆರಡು. ಮತ್ತು ಒಂದು ವರ್ಷದಲ್ಲಿ ಹದಿಮೂರು ವ್ಯತಿಪಾತಗಳು ಬರ್ತವೆ, ಹದಿಮೂರು ವೈಧೃತಿಗಳು ಬರ್ತವೆ. ಈ ವ್ಯತಿಪಾತ ಇರುವ ದಿನ, ವೈಧೃತಿ ಇರುವ ದಿನ ಶ್ರಾದ್ದದ ದಿನ. ಹದಿಮೂರು ಹದಿಮೂರು ಇಪ್ಪತ್ತಾರು ಅದು. ನಂತರದಲ್ಲಿ ತಿಸ್ರಾಷ್ಟಕ ಶ್ರಾದ್ದ ಅಂತ ಬರ್ತದೆ. ಏನಿದು ತ್ರಿಶ್ರಾಷ್ಟಕ ಶ್ರಾದ್ದ ಅಂದರೆ, ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ ಇದು ಮೂರು ದಿನ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ ಮೂರು ದಿನ. ಮಾಘ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ ಇದು ಮೂರು ದಿನ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಸಪ್ತಮಿ, ಅಷ್ಟಮಿ, ನವಮಿ, ಹೀಗೆ ನಾಲ್ಕು ತಿಂಗಳಲ್ಲಿ ಮೂರು ಮೂರು ದಿನದಂತೆ ಹನ್ನೆರಡು ದಿನ ಇದು. ಈ ಹನ್ನೆರಡು ದಿನವೂ ಕೂಡ ಶ್ರಾದ್ದದ ದಿನ. ಹಾಗಾಗಿ ಯುಗಾದಿಗಳು ನಾಲ್ಕು, ಮನ್ವಾದಿಗಳು ಹದಿನಾಲ್ಕು, ಮಹಾಲಯ ಹದಿನೈದು, ಮೇಷಾದಿ ಸಂಕ್ರಮಗಳು ಸಂಕ್ರಮಣಗಳು ಹನ್ನೆರಡು, ಹನ್ನೆರಡು ಅಮಾವಾಸ್ಯೆಗಳು, ಹದಿಮೂರು ವ್ಯತಿಪಾತ, ಹದಿಮೂರು ವೈಧೃತಿ, ತಿಸ್ರಾಷ್ಟಕಗಳು ಹನ್ನೆರಡು, ಎಲ್ಲ ಸೇರಿ ತೊಂಬತ್ತೈದು ಆಗ್ತದೆ. ಒಂದು ಕಾಲ ಶ್ರಾದ್ದ ಸೇರಿ ತೊಂಬತ್ತಾರು. ಹೀಗೆ ಒಂದು ವರ್ಷದಲ್ಲಿ ತೊಂಬತ್ತಾರು ಶ್ರಾದ್ದಗಳನ್ನು ವಿಧಾನ ಮಾಡ್ತದೆ ಶ್ರಾದ್ದಕಲ್ಪ. ಈ ತೊಂಬತ್ತಾರು ಶ್ರಾದ್ದ ದಿನಗಳಲ್ಲಿ ಜನಾರ್ದನನ ಸಮಾರಾಧನೆ, ಸಮಸ್ತ ಪಿತರಂತರ್ಯಾಮಿಯಾದ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವಾತ್ಮಕ ಶ್ರಾದ್ದಸ್ವಾಮಿ ಜನಾರ್ದನನ ಸಮಾರಾಧನೆ ಅದು.
ತೊಂಬತ್ತಾರು. ಆದ್ದರಿಂದ ಈ ತೊಂಬತ್ತಾರು ಶ್ರಾದ್ದಗಳಲ್ಲಿ ಪೂಜೆಗೊಳ್ತಾನೆ. ಆದ್ದರಿಂದಾಗಿ ಭಗವಂತನಿಗೆ ಷಣ್ಣವತಿ ಅಂತಲೇ ಹೆಸರು. ಈ ತೊಂಬತ್ತಾರು ರೂಪದಿಂದ ತೊಂಬತ್ತಾರು ದಿನಗಳಲ್ಲಿ ಪೂಜೆಗೊಳ್ತಾನೆ. ಆದ್ದರಿಂದ ಭಗವಂತನನ್ನು ಷಣ್ಣವತಿ ಷಣ್ಣವತಿ ಅಂತ ಕರೀತಾರೆ. ಹೀಗೆ ಷಣ್ಣವತಿ ಎಂಬ ಅಂತ ಹೇಳಿದ ದಾಸರು ಮತ್ತೆ ಷಣ್ಣವತಿ ನಾಮದಲ್ಲಿ ಅಂತಾರೆ. ಎರಡು ಯಾಕೆ ಹೇಳಿದರು ಅಂದರೆ ಇದೆ ತೊಂಬತ್ತಾರು ರೂಪಗಳು, ತೊಂಬತ್ತಾರು ದಿನಗಳು. ತೊಂಬತ್ತಾರು ದಿನದಲ್ಲಿ ತೊಂಬತ್ತಾರು ರೂಪದಿಂದ ಪೂಜೆಗೊಳ್ಳುವವನು ಅನ್ನುವ ಅರ್ಥದಲ್ಲಿ ಆ ಷಣ್ಣವತಿ ಶಬ್ದವನ್ನು ಎರಡು ಸಲ ಪ್ರಯೋಗ ಮಾಡಿದ್ದಾರೆ ದಾಸರಲ್ಲಿ. ಎಂಥವನಿವನು ಜನಾರ್ದನ ಅಂದರೆ ಅಕ್ಷರೇಡ್ಯನು, ಅಕ್ಷರೇಡ್ಯ ಅಂತಾರೆ. ಅಕ್ಷರೇಡ್ಯ ಅಂದರೆ ಏನು ಅಂದರೆ, ಅಕ್ಷರ ಅಂದರೆ ಲಕ್ಷ್ಮೀದೇವಿ. ಶ್ರೀಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ ನೋಡ್ರಿ, ದ್ವಾಭಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋ ಅಕ್ಷರ ಉಚ್ಯತೆ ಅಂತಾರೆ. ಕೂಟಸ್ಥ ಕೂಟವತ್ತು ತಿಷ್ಠತಿ, ಆಕಾಶದಂತೆ ನಿರ್ವಿಕಾರಳಾಗಿರತಕ್ಕಂತಹ ನಿತ್ಯಮುಕ್ತಳಾಗಿರತಕ್ಕಂತಹ ಶರೀರ ಕ್ಷಣ ಕ್ಷರಣ ಇಲ್ಲದೇ ಇರತಕ್ಕಂತಹ ಲಕ್ಷ್ಮೀದೇವಿ ಅಕ್ಷರ ಶಬ್ದವ ಅಚ್ಚಳಾಗಿದ್ದಾಳೆ. ಬ್ರಹ್ಮಾದಿ ಸಮಸ್ತ ಚೇತನರೂ ಕೂಡ ಅವರ ಶರೀರ ಬಿದ್ದು ಹೋಗ್ತದೆ. ಬ್ರಹ್ಮದೇವರ ಶರೀರವೂ ಕೂಡ ಅವರಿಗೆ ನೂರು ವರ್ಷ ಆಯ್ದ ಆಯುಷ್ಯವಾದಾಗ ಅವರ ದೇಹವೂ ಬಿದ್ದು ಹೋಗ್ತದೆ. ಅವರು ಅಮೃತರು ಒಂದರ್ಥದಲ್ಲಿ, ಆದರೂ ಅವರ ದೇಹ ಪ್ರಳಯ ಕಾಲಕ್ಕೆ ಅವರು ನೂರು ವರ್ಷ ಆಗುವಾಗ ಬಿದ್ದು ಹೋಗ್ತದೆ. ಆದ್ದರಿಂದ ಬ್ರಹ್ಮದೇವರು ಹಿಡಿದು ತೃಣಾಂತ ಸಮಸ್ತ ಜೀವರ ದೇಹವೂ ಕೂಡ ಬಿದ್ದು ಹೋಗ್ತದೆ. ಬಿದ್ದು ಹೋಗುವ ಕ್ಷರಣ, ಬೀಳೋದು ಅಂದರೆ ಕ್ಷರಣ, ಜಾರಿ ಹೋಗ್ತದೆ ಅದು. ಕಾರಣ ಅಂತಹ ಸಮಸ್ತ ಚೇತನರ ಸಮೂಹವನ್ನು ಕ್ಷರಪುರುಷರು ಅಂತ ಕರೀತಾನೆ ಕೃಷ್ಣ ಗೀತೆಯಲ್ಲಿ ಹೇಳುವಾಗ. ಕ್ಷರಪುರುಷರು ಇಂತಹ ಶರೀರ ಯಾವ ಕಾಲಕ್ಕೂ ಬೀಳದೆ ನಿತ್ಯ ಶರೀರದಿಂದ ಕೂಡಿರತಕ್ಕಂತಹ ಪ್ರಕೃತಿ ಅಭಿಮಾನಿಯಾಗಿರತಕ್ಕಂತಹ ಲಕ್ಷ್ಮೀದೇವಿ, ಅವಳಿಗೆ ಶರೀರ ಪ್ರಾಕೃತಿಕ ಶರೀರ ಇಲ್ಲ, ಆದ್ದರಿಂದಾಗಿ ಆ ಶರೀರ ಬೀಳಲ್ಲ. ಅದರಿಂದ ಅಕ್ಷರ ಅಕ್ಷರ ಅಂತ ಕರೆಸ್ಕೊತಾಳೆ. ಕೂಟಸ್ಥೋ ಅಕ್ಷರ ಉಚ್ಯತೆ ಅಂತ. ಹೀಗೆ ಕೂಟಸ್ಥಳಾಗಿದ್ದಾಳೆ, ನಿತ್ಯ ಮುಕ್ತಳಾಗಿದ್ದಾಳೆ, ಯಾವ ವಿಕಾರ ಇಲ್ಲ, ಅವಳ ಶರೀರ ಬಿದ್ದು ಹೋಗೋಲ್ಲ. ಆದರೂ ಕೂಡ ಆ ಲಕ್ಷ್ಮೀದೇವಿ ಅಸ್ವತಂತ್ರಳು. ಅದರಿಂದ ಸ್ವತಂತ್ರನಾದ ಭಗವಂತನನ್ನು ನಿತ್ಯ ನಿರಂತರದಲ್ಲಿ ಪೂಜೆ ಮಾಡ್ತಾಳೆ, ನಿತ್ಯ ನಿರಂತರದಲ್ಲಿ ಸ್ತೋತ್ರ ಮಾಡ್ತಾಳೆ, ಅವನ ಗುಣಗಳನ್ನು ಕೊಂಡಾಡ್ತಾಳೆ, ಅನಂತ ಗುಣಗಳನ್ನು ನಿರಂತರವಾಗಿ ಸ್ತೋತ್ರ ಮಾಡ್ತಾಳೆ ಲಕ್ಷ್ಮೀದೇವಿ. ಅವಳಿಗೇನು ನಮ್ಮಂತೆ ಭಗವಂತನನ್ನು ಸ್ತೋತ್ರ ಮಾಡಿ ಸಾಧನೆ ಆಗಬೇಕು ಅಂತಿಲ್ಲ.
ಆದರೂ ಭಗವಂತನ ಅಪಾರವಾದ ಗುಣ ಮಹಿಮೆಯನ್ನು ಕಂಡು ಸುಮ್ಮನೆ ಕೂಡಲಿಕ್ಕಾಗದೆ ಲಕ್ಷ್ಮೀದೇವಿ ನಿರಂತರ ಭಗವಂತನನ್ನು ಸ್ತೋತ್ರ ಮಾಡ್ತಾಳೆ ಹಾಗೆ ಹೇಳ್ತಾರೆ. ಯಾಕೆ ಈ ಶಬ್ದ ಇಟ್ಟಿದ್ದಾರೆ ಇಲ್ಲಿ? ಇಲ್ಲಿ ಅವಶ್ಯಕತೆ ಇಲ್ಲ. ಈ ಶಬ್ದ ಯಾಕೆ ಇಟ್ಟಿದ್ದಾರೆ ದಾಸರು ಅಂದರೆ, ನಿತ್ಯ ಮುಕ್ತಳಾದ ಲಕ್ಷ್ಮೀದೇವಿಯೇ ನಿರಂತರ ಭಗವಂತನ ಗುಣಗಾನ ಮಾಡ್ತಾ ಇದ್ದಾಳಂದರೆ ಸಂಸಾರದಲ್ಲಿ ಆಸಕ್ತರಾಗಿರತಕ್ಕಂತಹ ನಾವು ಅವನ ಸ್ತೋತ್ರ ಮಾಡಬೇಕು, ಅವನ ಗುಣಗಾನ ಮಾಡಬೇಕು ಅನ್ನೋದೇನು ಆಶ್ಚರ್ಯ ಅನ್ನುವ ಅರ್ಥದಲ್ಲಿ ಆ ಶಬ್ದವನ್ನು ಇಟ್ಟಿದ್ದಾರೆ. ನಿತ್ಯ ಮುಕ್ತಳು, ಅವರಿಗೇನು ಸಾಧನೆ ಆಗಬೇಕಾಗಿಲ್ಲ, ಆದರೂ ಅವಳು ನಿತ್ಯ ಗುಣಗಾನ ಮಾಡ್ತಾಳೆ ಭಗವಂತನಿಂದ ಆಕರ್ಷಿತಳಾಗಿ. ಅಂದಾಗ ನಾವು ಸಾಧಕರು ಭಗವಂತನ ಪ್ರೀತಿ ಪಡಿಸಬೇಕು, ನಾವು ಉದ್ಧಾರ ಆಗಬೇಕು, ನಮ್ಮ ಮಾತಾಪಿತೃಗಳನ್ನು ಉದ್ಧಾರ ನಮ್ಮ ಸದಾಚಾರದಿಂದ ಅವರನ್ನು ಉದ್ಧಾರ ಮಾಡಬೇಕು. ಕಾರಣ ಆ ಉದ್ಧಾರಕ್ಕೆ ಮಾಡಬೇಕಾಗಿರತಕ್ಕಂಥದ್ದು ಭಗವಂತನ ಸ್ತೋತ್ರ, ಭಗವಂತನ ಗುಣಗಾನ, ಅವನ ಮಹಾತ್ಮ್ಯ ಚಿಂತನ ನಿರಂತರ ಮಾಡ್ತಾ ಇರಬೇಕು, ಬಿಡುಗಡೆ ಇಲ್ಲ, ಅವಶ್ಯವಾಗಿ ಅದನ್ನು ಮಾಡಬೇಕು ಅನ್ನುವ ಅರ್ಥದಲ್ಲಿ ಆ ಅಕ್ಷರ ಎಡ್ಡೆನ್ನುವಂಥ ಭಗವಂತನಿಗೆ ವಿಶೇಷಣವನ್ನು ಕೊಟ್ಟಿದ್ದಾರೆ ದಾಸರಾಯರಲ್ಲಿ. ಷಣ್ಣವತಿ ಎಂಬ ಅಕ್ಷರೇಡ್ಯನು, ಅಕ್ಷರ ಶಬ್ದ ವಾಚ್ಯಳಾಗಿರತಕ್ಕಂತಹ ಲಕ್ಷ್ಮೀದೇವಿಯಿಂದ ಸ್ತುತನಾಗಿರತಕ್ಕಂತಹ ಷಣ್ಣವತಿ ನಾಮದಲ್ಲಿ ಹದಿನಾ ತೊಂಬತ್ತಾರು ಅನ್ನುವ ಹೆಸರಿನಿಂದ ಕರೆಸಿಕೊಂಡು ಕರೆಸುತ್ತಾ ತನ್ನವರು ಸದ್ಭಕ್ತಿ ಮಾಡುತ್ತಿಹ ಪುಣ್ಯಕರ್ಮವ ಸ್ವೀಕರಿಸಿ, ತನ್ನವರು ಮಾಡತಕ್ಕಂತಹ ಆ ಪುಣ್ಯಕ್ರಿಯೆಗಳನ್ನು ತಾನು ಸ್ವೀಕಾರ ಮಾಡ್ತಾ ಅವರನ್ನು ಉದ್ಧಾರ ಮಾಡ್ತಾನೆ. ಅದೇನು ಪುಣ್ಯಕ್ರಿಯೆ ಯಾವಾಗ ಆಗ್ತದೆ, ಸದ್ಭಕ್ತಿಯಿಂದ ಮಾಡೋದು ಅಂದ್ರೇನು, ಅದೆಲ್ಲ ಚಿಂತನೆ ಮಾಡಬೇಕಾಗಿದೆ ಈ ಪದ್ಯದಲ್ಲಿ. ನಾಳಿನ ದಿನ ಮತ್ತೆ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.